ಆಯೋಜಕರು ಎಲ್ಲರ ಒಂದು ಸಹಕಾರದಿಂದ ಈ ರೀತಿ ಇದಾಗಿದೆ. ಈ ಒಂದು ಮರಿಗಳ ವಿಭಾಗದಲ್ಲಿ ತಳಿಯ
ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ನಿರ್ಣಾಯಕರು ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರ್ತಾರೆ. ಅವರು ಕೆಲವೊಂದು ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಅವರ ನಿರ್ಣಯವನ್ನು ಕೊಡ್ತಿರ್ತಾರೆ. ನೀವು ಮಾಡಿರುವ ಅಲಂಕಾರ ಅದರಲ್ಲಿ ಸೇರೋದಿಲ್ಲ. ಮತ್ತು ಆ ಒಂದು ಸ್ಕಿನ್ ಕೋಟ್ ಏನಾಯ್ತು ಚರ್ಮ ಮಾಡಿರ್ತೀರಾ, ಅದ್ರದ್ದು ಒಬಿಡಿಯನ್ಸಿ ಆಗಿರ್ಬೋದು, ಎಲ್ಲ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡು ನಿರ್ಣಾಯಕರು
ಈ ಒಂದು ಶ್ವಾನ ಪ್ರದರ್ಶನಕ್ಕೆ ರಾಜ್ಯ ಮಟ್ಟದಲ್ಲಿ ಅನೇಕ ಶ್ವಾನ ಪ್ರದರ್ಶನಗಳಲ್ಲಿ ಭಾಗವಹಿಸಿದಂತ ನಿರ್ಣಾಯಕರು ನಿರ್ಣಾಯಕರು ಆಗಮಿಸಿದ್ದಾರೆ. ಈಗಾಗಲೇ ತಮಗೆ ಸೂಚಿಸಿರುವಂತೆ ನೀವು ಪ್ರತಿಯೊಂದು ತಳಿ ಯಾವ ತಳಿಯಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ ನಿರ್ಣಾಯಕರು ತಮ್ಮ ಜಡ್ಜ್ಮೆಂಟ್ ಅನ್ನ ಪ್ರಕಟಿಸಲಿದ್ದಾರೆ. ನಿರ್ಣಾಯಕರ ನಿರ್ಣಯವೇ ಅಂತಿಮವಾಗಿರ್ತದೆ. ಸದರಿ ಶ್ವಾನ ಪ್ರದರ್ಶನಕ್ಕೆ ಆಗಮಿಸಿದ ಎಲ್ಲ ನಿರ್ಣಾಯಕರು ಅನೇಕ ರಾಜ್ಯ ಮಟ್ಟದ ಶ್ವಾನ ಪ್ರದರ್ಶನಗಳಲ್ಲಿ ನಿರ್ಣಾಯಕರಾಗಿ ಭಾಗವಹಿಸಿ
ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ನಾವು ಎರಡು ವಿಭಾಗದಲ್ಲಿ ಪ್ರದರ್ಶನವನ್ನ ನಡೆಸ್ತಾ ಇದ್ದೀವಿ. ಮೊದಲನೇದಾಗಿ ಮರಿಗಳ ವಿಭಾಗ, ಎರಡನೇದಾಗಿ ವಯಸ್ಕ ಶ್ವಾನಗಳ ವಿಭಾಗ. ಮರಿಗಳ ವಿಭಾಗದಲ್ಲಿ ಸೇರಿಸಿ ಅದರಲ್ಲಿ ಆಯ್ಕೆ ನಡೆಯುತ್ತೆ. ಅದಾದ ನಂತರ ವಯಸ್ಕ ಶ್ವಾನಗಳ ಇದರಲ್ಲಿ
ಮರಿಗಳ ವಿಭಾಗದ ಪ್ರದರ್ಶನದ ನಂತರ ತಮ್ಮ ಬಹುಮಾನವನ್ನ ಪಡೆದಿರ್ತೀರ, ಅವರು ಅಂತಿಮ ಸುತ್ತಿನವರೆಗೂ ಕಾಯಬೇಕಾಗ್ತದೆ. ಚಾಂಪಿಯನ್ ಸುತ್ತಿಗೆ ಈ ಒಂದು ಪ್ರದರ್ಶನದಲ್ಲಿ ಒಟ್ಟು ಚಾಂಪಿಯನ್ ಆಫ್ the champion ಪ್ರಥಮ ಬಹುಮಾನ ಮತ್ತು ನಗದು ಬಹುಮಾನ ಶ್ವಾನಗಳ ಪ್ರದರ್ಶನ ನಡೀತದೆ. ಅಡಲ್ಟ್ಸ್ ಓನ್ಲಿ ಅಡಲ್ಟ್. ಆದ್ದರಿಂದ ತಾವೆಲ್ಲರೂ ಸಹಿತ ತಳಿವಾರು ಪ್ರಥಮ ಬಹುಮಾನ ಪಡೆದಂತಹ ಶ್ವಾನಗಳ ಮಾಲೀಕರು ಅಂತಿಮ ಸುತ್ತಿನವರೆಗೆ ಕಾಯಬೇಕಾಗ್ತದೆ. ಅಂತಿಮ ಸುತ್ತಿನಲ್ಲಿ ಚಾಂಪಿಯನ್ ಆಫ್ the champion ಮತ್ತು ಅತ್ಯಾಕರ್ಷಕವಾದಂತಹ ಟ್ರೋಫಿಗಳನ್ನ ಕೊಡಮಾಡಬೇಕಾಗುತ್ತೆ ವಿನಂತಿಸಿಕೊಳ್ತೇವೆ.
ನನಗೆ ಕೊಡ ಅದನ್ನ.
ಲ್ಯಾಬ್ರಡಾರ್ ಅಡಲ್ಟ್ ಲ್ಯಾಬ್ರಡಾರ್ ಅಡಲ್ಟ್ ಶ್ವಾನ ಮಾಲೀಕರು ತಯಾರಿಯಲ್ಲಿರಬೇಕು. ಇದು ಮುಗಿದ ತಕ್ಷಣವೇ ತಾವು ತಮ್ಮ ಎಕ್ಸಿಬಿಟ್ ನಂಬರ್ ಶ್ವಾನದ ಜೊತೆಗೆ ಒಬ್ಬ ಲ್ಯಾಬ್ರಡಾರ್ ಎಕ್ಸಿಬಿಟ್ ನಂಬರ್ ಒಂದರಿಂದ ಸೀರಿಯಲ್ ಆಗಿ ಇಪ್ಪತ್ತೆರಡು, ಎಕ್ಸಿಬಿಟ್ ನಂಬರ್ ಒಂದರಿಂದ ಇಪ್ಪತ್ತೆರಡು ಮುಂದಿನ.
ಪ್ರತಿಯೊಂದು ಸುತ್ತಿನ ರಿಂಗ್ನಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳಿಗೆ ಮೆಡಲ್ಗಳನ್ನ ಕೊಡಮಾಡಲಾಗುವುದು. ಪ್ರತಿಯೊಂದು ಸುತ್ತ.